ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಭಾರೀ ಪ್ರಮಾಣದಲ್ಲಿ ಕೃಷ್ಣಾ ನದಿಗೆ ನೀರನ್ನು ಬಿಡುಗಡೆ ಮಾಡಲಾಗಿದ್ದು, ಇದರಿಂದ ನದಿ ಪಾತ್ರದ ರೈತರಿಗೆ ಸಂಕಷ್ಟ ಎದುರಾಗಿದೆ. ಈಗಾಗಲೇ ರಾಯಚೂರಿನ ದೇವದುರ್ಗ ತಾಲೂಕಿನ ಹೂವಿನಹಡಗಿ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದ್ದು, ಸಂಚಾರವನ್ನು ಬಂದ್ ಮಾಡಲಾಗಿದೆ. ಗೂಗಲ್ ಮತ್ತು ವಡಗೇರ ಮಧ್ಯೆ ಇರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಭರ್ತಿಯಾಗುವ ಹಂತ ತಲುಪಿದೆ. ಆದರೆ ಗೂಗಲ್ ಬ್ಯಾರೇಜ್ನ ಗೇಟ್ಗಳು ಸರಿಯಾಗಿ ತೆರೆಯದ ಕಾರಣ ರೈತರಿಗೆ ಪಂಪ್ಸೆಟ್ ಹಾಗೂ ವಿದ್ಯುತ್ ಟಿಸಿ ಮುಳುಗುವ ಭೀತಿ ಎದುರಾಗಿದೆ. ಬ್ಯಾರೇಜ್ನ ಅರ್ಧ ಗೇಟ್ಗಳನ್ನು ಓಪನ್ ಮಾಡಲಾಗಿದ್ದು, ಇನ್ನು ಅರ್ಧ ಗೇಟ್ಗಳು ಸಮರ್ಪಕ ನಿರ್ವಹಣೆ ಇಲ್ಲದೆ ತೆರೆಯಲಾಗುತ್ತಿಲ್ಲ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೂ ಯಾರೂ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ಅಲ್ಲಿನ ರೈತರು ದೂರಿದ್ದಾರೆ. ಇದೇ ವೇಳೆ ಮಧ್ಯರಾತ್ರಿ ಬ್ಯಾರೇಜ್ ಬಳಿ ಕುಳಿತು ರೈತರು ಪ್ರತಿಭಟನೆ ನಡೆಸುತ್ತಿದ್ದು, ಕೂಡಲೇ ಗೇಟ್ ಓಪನ್ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಸಮಸ್ಯೆ ಕುರಿತು eedina.com ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ಜಂಬನ್ ಅವರಿಗೆ ಕರೆ ಮಾಡಿದಾಗ 69 ಗೇಟ್ ಓಪನ್ ಮಾಡಲಾಗಿದೆ, 3 ಲಕ್ಷ cusecs ನೀರು ಬಿಡುವ ಸಾಧ್ಯತೆ ಇದೆ. ಪ್ರಸ್ತುತ ಗೂಗಲ್ ಬ್ಯಾರೇಜ್ ಗೇಟ್ಗೆ 2.75 ಲಕ್ಷ cusecs ನೀರು ಬಿಡುಗಡೆ ಆಗಿದ್ದು, ಗೂಗಲ್ ಬ್ಯಾರೇಜ್ ಗೇಟ್ ಮಾಡಲು ಹೋದ ಆಪರೇಟರ್ ಅವರಿಗೆ ಸ್ಥಳೀಯರು ತೊಂದರೆ ಕೊಟ್ಟಿರುವ ಕಾರಣ ಸಮಸ್ಯೆ ಆಗಿದೆ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸ್ತೇವೆ ಅಂತ ತಿಳಿಸಿದ್ದಾರೆ.
ಹಾಂ ಸರ್, ಇದು ಗೂಗಲ್ ಬ್ಯಾರೇಜ್ ಗೇಟು ಓಪನ್ ಆಗ್ತಿಲ್ಲ ಅಂತ ಹೇಳಿ ರೈತರೆಲ್ಲ ಹೋರಾಟ ಮಾಡ್ತಿದ್ದಾರೆ.
ಇಲ್ಲ ಮೇಡಮ್, ನಾನು ಇಲ್ಲೇ ಇದ್ದೀನಿ, ಗೇಟ್ ಹತ್ರ ಇದ್ದೀನಿ ನಾನು. ಗೇಟ್ ಹತ್ರ ಇದ್ದೀನಿ.
ಓಕೆ, ಏನು ಸಮಸ್ಯೆ ಸರ್?
ಎಲ್ಲ ಏನಿಲ್ಲ ಮೇಡಮ್, ಎಲ್ಲ ಓಪನ್ ಆಗಿದೆ. ಅದು ಏನೋ ಅವರು ಆಪ್ರೇಟ್ರಿಗೆ, ನಮ್ಮ ಆಪ್ರೇಟ್ರಿಗೆ ಅವರು ಊರಿನ ರೈತರು ಯಾರೋ ಒಬ್ಬರು ಏನೋ ಪ್ರಾಬ್ಲಮ್ ಮಾಡಿರಂತೆ, ಅದು ಬೈದಾರಂತೆ.
ಹ್ಞೂ. ಹ್ಞೂ. ಓಕೆ. ಓಕೆ.
ಹೀಗಾಗಿ ಸ್ವಲ್ಪ ಅದು ಸಮಸ್ಯೆ ಆಗಿದೆ.
ಹಾಂ.
ಇನ್ನು ಅದಕ್ಕಂತೇಳಿ ಈಗ ನಾವು ಇಲ್ಲಿ ಇದ್ದೀವಿ, ಬೇರೆ ಹತ್ರ ಇದ್ದೀನಿ.
ಇಲ್ಲ ಸರ್, ಬೈಯೋದಕ್ಕೆ ಇದಕ್ಕೆ ಏನು ಸಂಬಂಧ? ಈಗ ಸಮಸ್ಯೆ ಆಗಿರೋದು ಇವಾಗ ಗೇಟ್ ಸೇತುವೆ ಮುಳುಗಡೆ ಆಗಿ ರಸ್ತೆ.
ಇಲ್ಲ ಮೇಡಮ್, ಆಲ್ರೆಡಿ ಎಲ್ಲ ಗೇಟಸ್ಸು ಎಲ್ಲ 69 ಗೇಟ್ಸ್ ಎಲ್ಲ ಓಪನ್ ಮಾಡಿ ಮೇಡಮ್.
ಓಕೆ.
ಹಾಂ ಮೇಡಮ್, ಏನೋ ಸ್ವಲ್ಪ ಸ್ವಲ್ಪ
ಬಟ್ ಈಗ ರೈತರು ಯಾಕೆ ಪ್ರತಿಭಟನೆ ಮಾಡ್ತಿದ್ದಾರೆ ಓಪನ್ ಆದರೂ ಕೂಡ?
ಮೇಡಮ್, ಅದು ಸ್ವಲ್ಪ ಅವರು ಅವ್ರವ್ರ ತಿಕ್ಕಾಡ್ದಾಗ ಸ್ವಲ್ಪ ಎಲ್ಲ ಅವ್ರವ್ರ ಪಾರ್ಟಿಯವ್ರು ಸ್ವಲ್ಪ ಪ್ರಾಬ್ಲಮ್ ಮಾಡಕತ್ತಾರ. ಅದು ನಾನು ಇನ್ನೊಂದು 10 ನಿಮಿಷ ಈಗ ಪೊಲೀಸ್
ಸರ್, ಈಗ ನನ್ನ ಹತ್ರ ಈಗ ವೀಡಿಯೋಸ್ ಎಲ್ಲ ಬಂದಿದ್ದಾವೆ, ಗೇಟ್ ಸೇತುವೆ ಆಲ್ರೆಡಿ ಮುಳುಗಿರೋ ವಿಡಿಯೋ ಬಂದಿದೆ.
ಮೇಡಮ್.
ಸೊ
ಇಲ್ಲ, ಎಲ್ಲ ಎಲ್ಲ ಓಪನ್ ಇದೆ ಮೇಡಮ್.
ಓಕೆ.
ಮೇಡಮ್, ಎಲ್ಲ ಗೇಟ್ಸ್ ಓಪನ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ.
ನಾವು ಸ್ವಲ್ಪ ಸ್ವಲ್ಪ ಏನಿದಾವೆ ನಾವು ಲಿಫ್ಟ್ ಮಾಡ್ತೀವಿ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಇದ್ದಾವೆ.
ಓಕೆ.
ಅವರು ಕಾನ್ಸ್ಟೇಬಲ್ ಬರಲಿ ನಾವು.
ಹಾಂ, ಈ ಅದೇ ಈಗ ಅವರು ಆರೋಪ ಮಾಡ್ತಿದ್ದಾರೆ ಪಂಪ್ ಸೈಟ್ಗಳು ಮುಳುಗಡೆ ಆಗ್ತಿದ್ದಾವೆ ಅಂತೇಳಿ. ಹಾಂ.
ಈಗ ನಾನು ನಿನ್ನೆಯಿಂದ ನಾವು ಅಲರ್ಟ್ ಮಾಡೀವಿ, ಎಲ್ಲರಿಗೂ ಅಲರ್ಟ್ ಮಾಡಿದ್ದೀವಿ.
ಹಾಂ.
ಏನು ಅದರಿಂದ ಏನೂ ಸಮಸ್ಯೆ ಆಗಿಲ್ಲ. ಸುಮ್ಮನೆ ಇದನ್ನು ಇದು ಮಾಡ್ತಾ ಇದ್ದಾರೆ ಎಲ್ಲ, ಸಮಸ್ಯೆ ಇಲ್ಲ.
ಓಕೆ. ಹಾಂ.
ಕಾನ್ಸ್ಟೇಬಲ್ ಯಾರಾದ್ರು ಬಂದ್ರಪ್ಪ ಅಂದರೆ ನಾವು ಅಲ್ಲೆಲ್ಲ ಲಿಫ್ಟ್ ಮಾಡ್ತೀವಿ.
ಹಾಂ.
ಹಾಂ, ಈಗ ಬಂದರು ಮೇಡಮ್, ಅವರು ಬಂದರು, PSI ಯಾರು ಕಾನ್ಸ್ಟೇಬಲ್ ಬಂದರೆ ಅವ್ರಿಗೆ ಮನವರಿಕೆ ಮಾಡಿ ಎತ್ತೀವಿ ಅದನ್ನು.
ಹಾಂ. ಓಕೆ.
eedina.com ಜೊತೆಗೆ ಮಾತನಾಡಿದ ರೈತ ಸುಭಾಷ್ ಪಾಟೀಲ್, ಆಪರೇಟರ್ ಅವರಿಗೆ ಮೀನುಗಾರರು ತೊಂದರೆ ಕೊಟ್ಟಿದ್ದಾರೆ. ನನಗೆ ಸೆಕ್ಯೂರಿಟಿ ಕೊಟ್ಟರೆ ಮಾತ್ರ ನಾನು ಗೇಟ್ ಓಪನ್ ಮಾಡುತ್ತೇನೆ ಅಂತ ಆಪರೇಟರ್ ಪಟ್ಟು ಹಿಡಿದು ಕುಳಿತಿದ್ದಾರೆ. ಹಲವು ಗಂಟೆಗಳಿಂದ ರೈತರು ಗೇಟ್ ಓಪನ್ ಮಾಡಲು ಒತ್ತಾಯಿಸಿ ಅಧಿಕಾರಿಗಳಿಗೆ, ಆಪರೇಟರ್ ಅವರಿಗೆ, ಪೊಲೀಸ್ ಸಿಬ್ಬಂದಿಗೆ ಕರೆ ಮಾಡಿದರೂ ಸ್ಪಂದಿಸುತ್ತಿಲ್ಲ ಎಂದು ಅವರು ದೂರಿದ್ದಾರೆ.
ಹಾಂ ಸರ್, ನಾವು ರಿಪೋರ್ಟ್ರ್ ಮಾತಾಡ್ತಿರೋದು.
ಹ್ಞೂ ರೀ.
ಹಾಂ, ಏನು ಸಮಸ್ಯೆ ಆಗಿದೆ ಸರ್ ಅಲ್ಲಿ?
ಎಲ್ಲ ಗೇಟುಗಳು ಇನ್ನೂ ಉಳ್ದವೆ ರೀ, ಮ್ಯಾಕೆ ಎತ್ತಿಲ್ಲ ರೀ, ಎತ್ತಕ್ಕೆ ಬಿಟ್ಟಿಲ್ಲ ಅಂತ ರೀ. ಏನೋ ನ್ಯಾಯ ಮಾಡ್ಯಾರ ಇಲ್ಲಿ. ಈಗ ಬಂದೀವಿ ರೀ, ಅವ್ರು ಬರೋಲ್ಲ ರೀ. ಜಾಲ್ಗಾರ ಅಂತ ಇದ್ರಲ್ಲ ರೀ ಇಲ್ಲಿ ಮೀನ್ಗಾರ ಸೈಡು, ಅವರೆಲ್ಲ ಜಾಲ್ಗಾರರೆಲ್ಲ ಹೊಡ್ಯಕ್ಕೆ ಹೋಗ್ಯಾರಂತ್ರಿ.
ಹಾಂ.
ಅಂತ ಗೇಟ್ ಎತ್ತಕ್ಕೆ ಮ್ಯಾಕೆ ಏರಿಲ್ಲ. ನಮ್ಗೆ ಸೆಕ್ಯೂರಿಟಿ ಕೊಡಿರಿ, ನಾವು ಮ್ಯಾಕೆ ಏರ್ತೀವಿ ಅಂತ ಹೇಳ್ತಾರೆ.
ಹಾಂ. ಓಹೋ, ಓಕೆ.
ಹ್ಞೂ.
ಇವಾಗ ಸಮಸ್ಯೆ ಏನಾಗಿದೆ? ಇವಾಗೆಲ್ಲ ಕ್ಲಿಯರ್ ಆಯಿತಾ?
ಏನು ಆಗಿಲ್ಲ ರೀ ಇನ್ನೂ ಕ್ಲಿಯರ್. ಸಾವಿರ ಸಾವಿರ ಬಂದರೆ ಯಾವುದು ಕ್ಲಿಯರ್ ಆಗಿಲ್ಲ ರೀ, ಇನ್ನೂ ಮಾಡ್ತಾ ಇದ್ದಾರೆ.
ಓಕೆ, ಇವಾಗ ಈ ಗೇಟು ಎತ್ತಕ್ಕೆ ಯಾರು ಬೇಡ ಅಂತಿರೋದು?
ಹ್ಞೂ. ಅವರು ಜಗಳ ಆಡಿದಾರೆ ಮೇಡಮ್.
ಓಕೆ, ಜಗಳಕ್ಕೂ ಗೇಟ್ ಎತ್ತೋದಕ್ಕೂ ಏನು ಸಂಬಂಧ ಸರ್?
ಹ್ಞೂ. ಅವ್ರು ಇಲ್ಲಿ ಇರೋರು ಜಾಲ್ಗಾರ ಅಂತ ಮೀನುಗಾರ ಅಂತ ಅದಾರಲ್ಲ ರೀ, ಅವರು ಅವ್ರಿಗೆ ಹೊಡ್ಯಕ್ಕೆ ಹೋಗ್ಯಾರಂತೆ ರೀ ಗೇಟ್ ಎತ್ತೋರಿಗೆ.
ಹಾಂ ಹಾಂ.
ಅವ್ರು ಏನೋ ನಮ್ಗೆ ಸೆಕ್ಯೂರಿಟಿ ಕೊಡು ಅಂತಾರೆ ಇವ್ರಿಗೆ, KBJNL ಅವ್ರಿಗೆ.
ಅವರಿಗೆ ಗೇಟ್ ಎತ್ತೋರಿಗೆ ಯಾಕೆ ಹೊಡ್ಯಕ್ಕೆ ಹೋದ್ರಿ ಅವ್ರು ಮೀನುಗಾರರವರು?
ಅವ್ರು ಹೆಂಗಂತ ರೀ, ಅವ್ರು ಏನಾಗಿದೆ ಅಂದ್ರೆ ಗೊತ್ತಿಲ್ಲ ರೀ. ಈಗ ಅದೇ ಅವ್ರು ಬರ್ತಾ ಇಲ್ಲ ರೀ ಅವರು. ಇವ್ರು ಪೊಲೀಸ್ರು ಬರ್ತಾ ಇಲ್ಲ ಇಲ್ಲಿ ಪಾರ್ಟಿಗೆ.
ಹಾಂ
ಒಬ್ಬರು ಬಂದಾರ ರೀ DC, ಯಾರೂ ಬರ್ತಾ ಇಲ್ಲ ರೀ ಇಲ್ಲಿ.
ಹಾಂ, ಓಕೆ. ಓಕೆ, ಇವಾಗ ಬಗೆಹರಿಸ್ತೀರಂತ ಸಮಸ್ಯೆ?
ಏನು ಗೊತ್ತಾಗ್ತಿಲ್ಲ ರೀ ಇನ್ನೂ ಬಗೆಹರ್ಸೋದೇನು. 2 ತಾಸು ಆಯ್ತು ರೀ ನಾವು ಕಾಯಕತ್ತಿ. ಬಡಿಗೇರ್ ಸೈಡ್ ರೀ, ಬಡಿಗೇರ್ ಸೈಡ್ ರೀ, ಕದ್ರಾಪುರ ರೀ.
ಹೌದಾ? ನೀವು ವಡಗೇರದವರಾ ನೀವು?
ಇಲ್ಲ ರೀ, ಗೂಗಲ್ ಅವ್ರು ನಾವು.
ಗೂಗಲ್ ಅವರಾ?
ಹಾಂ.
ಓಕೆ, ಇವಾಗ ಅಧಿಕಾರಿಯವರು ಸರಿಪಡಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಹಾಂ ಮೇಡಮ್, ಈಗ ಈ ಕಡೆ ಗೂಗಲ್ದವರೆಲ್ಲ ಬಂದಾರೆ, PSIಗಳು ಬಂದಾರೆ. ಈಗ ವಡಗೇರದವ್ರು ಬರ್ಬೇಕು.
ಓಕೆ ಸರ್.
ಈ ಎರಡು ಕಡೆಯಿಂದನೂ ಸ್ವಲ್ಪ ಅವರು ಕನ್ವಿನ್ಸ್ ಮಾಡಿ ಎಲ್ಲ ಎಲ್ಲ ಎತ್ತಿದೆ ಮೇಡಮ್.
ಓಕೆ. ಹಾಂ. ಓಕೆ.
ಸ್ವಲ್ಪ ಸ್ವಲ್ಪ ಇರೋ ಉಳ್ದಾವ, ಅವನ್ನೂ ಇದು ಮಾಡ್ತೀವಿ.
ಓಕೆ. ಹಾಂ.
ಹಾಂ.
Okay okay sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.